ಸರ್, ಒಂದು ನಿಮಿಷ ಸರ್, ಏನಾಯ್ತು ಘಟನೆ?
ಸರ್, ಎಲ್ಲಿ ಸಿಕ್ಕಿದ್ರು ಸರ್ ಅವ್ರು?
ಒಂದು ಒಂದು ಸೆಕೆಂಡ್, ಒಂದು ಸೆಕೆಂಡ್. ಮೀಡಿಯಾದ ಮೀಡಿಯಾದ
ಸರ್, ನೀವು ಜಮಖಂಡಿಗೆ ಹೋಗಿದ್ರಿ.
ಕುಡ್ದ ಅವ್ನ ಕೈ ಕೊಡ್ಬೇಡ. ಅಲ್ಲ, ನಮ್ಮ ಯಾರು ಕಾಂಗ್ರೆಸ್ ಹುಡುಗರು ರೊಕ್ಕ ಕೊಡುತ್ತೆ. ಅಲ್ಲಿ ಯಾರು ಕಾಂಗ್ರೆಸ್ ಹುಡುಗ ಬಾಗಲಕೋಟೆ ನೋಡಿ. ನಡಿಯಪ್ಪ ಅಲ್ಲಿ. ಅವನ ಕೈ ರೊಕ್ಕ ಕೊಡ್ಬೇಡ, ಕೊಡ್ಬಿಡ ಅವನು. ಯಾರಪ್ಪ ಡಾಕ್ಟರ್?
ನೀವು ತುಂಬ ನಿಮ್ಮ ಕಡೆನೂ ನಮ್ಗೆ ಹೆಲ್ಪ್ ಆಗ್ಬೇಕು ಸರ್. ನಮ್ಮ ಸೇವೆಗಳೆಲ್ಲ ಸ್ವಲ್ಪ ನೀವು ಸರ್ಕಾರಕ್ಕೆ ಸ್ವಲ್ಪ ನಮ್ಮ ಸೇವೆ ಸಿಗ್ಬೇಕು ನೋಡ್ರಿ.
ಗುರುಸ್ತು ಟೆಕ್ನಿಕಲಿ ಅದು ಅದೇಪ್ಪ. ನೇರ ನೇರ ನೇಮಕಾತಿದ ಒಂದು ಸಮಸ್ಯೆ ಇದೆ ಅಲ್ಲ, ಮಾತಾಡಿರ ಮೊನ್ನೆ?
ಎಲ್ಲ ಸರ್, ನಾವೆಲ್ಲ N H M ಎಂಪ್ಲಾಯೀಸ್ ಜಾಸ್ತಿ ಇದೆ ಸರ್.
ಹಾ,
ಸರ್, ಇಲ್ಲಿ ಮೂಲ ಸಮಸ್ಯೆ ಅಂದರೆ ಈಗ ಸಮುದಾಯ ಆರೋಗ್ಯ ಕೇಂದ್ರ ಆಗ್ಬೇಕಂತೇಳಿ ಸ ಇದು ಮಾಡಿದ್ರು, ಸಚಿವರು ಬಂದಾಗ ಭೇಟಿ ಕೊಟ್ಟಿದ್ರು. ಇಲ್ಲಿ ಯಾರೂ ಡಾಕ್ಟರ್ ಇಲ್ಲ ಸರ್. ಇದು ಜಂಕ್ಷನ್ ಇರೋದ್ರಿಂದ ಸಮಸ್ಯೆ ಏನು ಸರ್, ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ ಸರ್.
ಗುಂಡೂರಾವ್ ಸರ್ ಬಂದಿದ್ದಾರೆ.
ಬಂದು ಹೋಗಿದಾರ?
ತಾವೇನಾದರೂ ಇದ್ರೊಳಗೆ ಒಂದು ಸ್ವಲ್ಪ ನೀವು ಮಾತಾಡಿದ್ರೆ ಒಂದು ಸ್ವಲ್ಪ.
ನಾನು ಮಾತಾಡ್ತೀನಿ. ನರ್ಸ್ಗಳಿಗೆ ಕರೆಯಪ್ಪ, ಅವರೆಲ್ಲ ಬಾರಮ್ಮಲ್ಲಿ.
ಸ್ವಲ್ಪ ಸೈಡ್.
ಜೋರ್ ಎತ್ತಾಕ್ಬಿಟ್ಟಿದ್ದೀರಾ ನೋಡಿದ್ರೆ ನಿಮಗೆ ಕಾಲು ಎತ್ಬಿಟ್ರೆ ನೀವೇ. ಬಾರಪ್ಪ.
ಹ್ಞೂ
ಆಯ್ತು ಆಯ್ತು,
ಇಂಜೆಕ್ಷನ್ ಕೊಟ್ಟಾರ, ಈಗ ಇಂಜೆಕ್ಷನ್ ಕೊಟ್ಟಾರ ಹೇಳು.
ಸರ್, ಅದಕ್ಕೆ ಸ್ಲೋ ಬರ್ತಾರೆ.
ಮೆಲ್ಲಕಪ್ಪ, ಮೆಲ್ಲಕ್ ಮೆಲ್ಲಕ್ ಹಾಕಿ, ಡೋರ್ ಮೆಲ್ಲಕ್ ಹಾಕು. ಆ ಡಿ ಎಚ್ ಕಳ್ಸಪ್ಪ, ನಾ ಮಾತಾಡಿದೆ ಅಂತ ಹೇಳಿ. ಹೋಗಿ ಮೆಲ್ಲಕ್ ಹೋಗಿ. ಆಯ್ತು ನಡಿಯೋ ಮಾರಯ್ಯ, ಏನಾಗಲ್ಲ ನಡಿ. ಆ ಡಿ ಎಚ್ ಮಾತಾಡ, ಮೆಲ್ಲಕ್ ಹೋಗಪ್ಪ.
ಸರ್ಜನ್ ಅವರು, ಸರ್ಜನ್ ಅವರು ಮಾತಾಡಿ.
ಆಯ್ ಮಾಡ್ತದ ಮಾಡ್ತದ. ಎಷ್ಟು ದೂರ ಇದೆ ಕಿಲೋಮೀಟರ್ದು?
ಸಿಮೆಂಟ್ ಎರಡು ಕಿಲೋ ನಾಗನಾಪುರ ಸರ್, ನಾಗನಾಪುರ ಕೇಶವ್.
ನಾಗ್ನಾಪುರ ಹತ್ರ
ರೈಲ್ವೆ ಬ್ರಿಡ್ಜ್ ಅಂತೇನ್ರಿ? ರೈಲ್ವೆ
ನಮ್ ಗಾಡಿ ಮುಂದೆ ಬರ್ತಾ ಇರೋ ಸಂದರ್ಭದಲ್ಲಿ ಅವರು ಟ್ರ್ಯಾಕ್ಟರ್ ಹಿಂದ್ಗಡೆ ಇದ್ರು. ಆ ಟ್ರ್ಯಾಕ್ಟರ್ ಇಂದ ರೈಟಿಗೆ ಬಂದ್ಬಿಟ್ಟು ಜೋಲಿ ತಪ್ಪಿದ್ದಾರೆ. ಬಹಳ ಬಹಳ ಸ್ಲೋ ಇದ್ದ ಪುಣ್ಯಾತ್ಮ. ಹಂಗಾಗಿ ಬಿದ್ದ ತಕ್ಷಣ ಮೋಸ್ಟ್ಲಿ ಕಾಲು ನೀ ಮೇಲೆ ಇಟ್ಕೊಂಡ್ಬಿಟ್ಟಿದೆ, ನೀ ತುಂಬಾ ಪೇನ್ ಇದೆ. ಅಲ್ಲಿಂದ ಕರ್ಕೊಂಬಂದು ಈಗ ಪಿ ಎಚ್ ಸಿ ಸೆಂಟರ್ ತೋರಿಸಿದೀವಿ. ಇಲ್ಲಿ ಅಡಿಕ್ವೇಟ್ ಆಗಿ ಅವರಿಗೆ ನೋಡಕ್ ಆಗೋದಿಲ್ಲ, ಅದಕ್ಕೆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಇವತ್ತು ಒನ್ ಜೀರೋ ಏಟ್ ಬುಕ್ ಮಾಡಿ ಕಳಿಸಿದೀವಿ. ಇಲ್ಲಿರ್ತಕ್ಕಂಥ ನಮ್ಮ ಯಾರು ಡಾಕ್ಟರ್ಗಳು, ಎಸ್ ಜನ ಎಸ್ ಜನ ವಿನಯ್ ಕುಲಕರ್ಣಿ ಅವರು, ಆಮೇಲೆ ನಮ್ಮಿರ್ತಕ್ಕಂಥ ಸ್ಟಾಫ್ ನರ್ಸಸ್ಗಳೆಲ್ಲ ಪ್ರಿಲಿಮಿನರಿ ಚೆಕಪ್ ಮಾಡಿದ್ದೀವಿ. ಸೊ ಈಗ ಅವರಿಗೆ ಅಲ್ಲಿ ಕಳಿಸ್ತಾ ಇದೀವಿ. ನಾನು ಅಲ್ಲಿ ಡಿ ಡಿ ಎಚ್ ಒ ಕೂಡ ಮಾತಾಡ್ತೀನಿ.
Yes sir.
Okay.
ಏ ಮೆಲ್ಲಕ್ಕೆ ಎತ್ತಿ ಕುಂದ್ರಿಸ್ರಿ. ಏ ಮೆಲ್ಲಕ್ಕೆ ಎತ್ರಿ, ಮೆಲ್ಲಕ್ಕೆ ಎತ್ರಿ. ಆಸ್ಪತ್ರೆ ಐತಪ್ಪ, ಗೌರ್ಮೆಂಟ್ ಆಸ್ಪತ್ರೆ ಐತೆ. ಎತ್ತು ಎಲ್ಲರ ಹತ್ರ, ಎಲ್ಲರ ಹತ್ರ, ಎಲ್ಲರ ಹತ್ರ, ಎಲ್ಲರ ಕೈ ಹಾಕೈತೆ. ಎತ್ ಬಿಡೆ, ಭಯ ತಗೊಂಡು ಹೋಗು.
ಸರ್, ಎಲ್ಲಿ ಸಿಕ್ಕಿದ್ರು ಸರ್ ಅವ್ರು?
ಸರ್, ಒಂದು ನಿಮಿಷ ಸರ್, ಏನಾಯ್ತು ಘಟನೆ? ಒಂದು ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಎಂ ಪಿ ಸರ್, ನೀವು
ಮೀಡಿಯಾದ ಮೀಡಿಯಾದ
ಓ ನಿಮ್ಮ ಮೀಡಿಯಾ ಕುಡ್ದ ಅವ್ನ ಕೈ ಕೊಡ್ಬೇಡ.
ಜಮಖಂಡಿಗೆ ಹೋಗಿದ್ರಿ.
ಅಲ್ಲ, ನಮ್ಮ ಯಾರು ಕಾಂಗ್ರೆಸ್ ಹುಡುಗರು ರೊಕ್ಕ ಕೊಡುತ್ತೆ. ಅಲ್ಲಿ ಯಾರು ಕಾಂಗ್ರೆಸ್ ಹುಡುಗ ಬಾಗಲಕೋಟೆ ನೋಡಿ. ನಡಿಯಪ್ಪ ಅಲ್ಲಿ. ಅವನ ಕೈ ರೊಕ್ಕ ಕೊಡ್ಬೇಡ, ಕೊಡ್ಬಿಡ ಅವನು.
ಯಾರಪ್ಪ ಡಾಕ್ಟರ್?
ನೀವು ತುಂಬ ನಿಮ್ಮ ಕಡೆನೂ ನಮ್ಗೆ ಹೆಲ್ಪ್ ಆಗ್ಬೇಕು ಸರ್. ನಮ್ಮ ಸೇವೆಗಳೆಲ್ಲ ಸ್ವಲ್ಪ ನೀವು ಸರ್ಕಾರಕ್ಕೆ ಸ್ವಲ್ಪ ನಮ್ಮ ಸೇವೆ ಸಿಗ್ಬೇಕು ನೋಡ್ರಿ.
ಗುರುತು ಟೆಕ್ನಿಕಲಿ ಅದು ಅದೇಪ್ಪ, ನೇರ ಏನಪ್ಪ ನೇರ ನೇಮಕಾತಿದ ಒಂದು ಸಮಸ್ಯೆ ಇದೆಯಲ್ಲ, ಮಾತಾಡಿರ ಮೊನ್ನೆ?
Full time doctor ಇಲ್ಲ sir,
ಇಲ್ಲೆಲ್ಲ ಸರ್, ನಾವೆಲ್ಲ N H M
ಹಾ,
full full time M B S doctor.
employees ಜಾಸ್ತಿ ಇದೆ sir.
Sir, ಇಲ್ಲಿ ಮೂಲ ಸಮಸ್ಯೆ ಅಂದರೆ ಈಗ ಸಮುದಾಯ ಆರೋಗ್ಯ ಕೇಂದ್ರ ಆಗ್ಬೇಕಂತೇಳಿ ಸ ಇದು ಮಾಡಿರ್ತಾರೆ, ಸಚಿವರು ಬಂದಾಗ ಭೇಟಿ ಕೊಟ್ಟಿದ್ರು.
ನಾನು ಆಯುರ್ವೇದಿಕ್ ಡಾಕ್ಟರ್ ಸರ್ ಆ್ಯಕ್ಚುಲಿ.
ಇಲ್ಲಿ ಯಾರೂ ಡಾಕ್ಟ್ರ್ ಇಲ್ಲ ಸರ್. ಇದು ಜಂಕ್ಷನ್ ಇರೋದ್ರಿಂದ ಸಮಸ್ಯೆ ಏನು ಸರ್, ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ ಸರ್.
Gunuraj sir ಬಂದಿದ್ದಾರೆ,
ತಾವೇನಾದರೂ
ಬಂದು ಹೋಗಿದಾರ?
ಹಾಂ, ಬಂದು ಹೋಗಿದ್ದಾರೆ.
ಇದ್ರೊಳಗೆ ಒಂದು ಸ್ವಲ್ಪ ನೀವು ಮಾತಾಡಿದ್ರೆ ಒಂದು ಸ್ವಲ್ಪ.
ನಾನು ಮಾತಾಡ್ತೀನಿ. ನರ್ಸ್ಗಳಿಗೆ ಕರೆಯಪ್ಪ, ಅವರೆಲ್ಲ ಬಾರಮ್ಮಲ್ಲಿ.
Safe side.
ಜೋರ್ ಎತ್ತಾಕ್ಬಿಟ್ಟಿದ್ದೀರಾ ನೋಡಿದ್ರೆ ನಿಮಗೆ ಕಾಲು ಎತ್ಬಿಟ್ರೆ ನೀವೇ. ಬಾರಪ್ಪ.
ಹ್ಞೂ.
ಆಯ್ತು ಆಯ್ತು,
ಇಂಜೆಕ್ಷನ್ ಕೊಟ್ಟಾರ, ಈಗ ಇಂಜೆಕ್ಷನ್ ಕೊಟ್ಟಾರ ಹೇಳು.
ಮೆಲ್ಲಕಪ್ಪ, ಮೆಲ್ಲಕ್ ಮೆಲ್ಲಕ್ ಹಾಕಿ, ಇಡೋರು ಮೆಲ್ಲಕ್ ಹಾಕು.
ಸರ್, ಡಿ ಎಚ್.
ಅಲ್ಲಿ ಡಿ ಎಚ್ ಕಳ್ಸಪ್ಪ, ನಾ ಮಾತಾಡಿದೆ ಅಂತ ಹೇಳಿ. ಹೋಗಿ ಮೆಲ್ಲಕ್ ಹೋಗಿ. ಆಯ್ತು ನಡಿಯೋ ಮಾರಾಯ, ಏನಾಗಲ್ಲ ನಡಿ. ಅಲ್ಲಿ ಡಿ ಎಚ್ ಮಾತಾಡ, ಮೆಲ್ಲಕ್ ಹೋಗಪ್ಪ.
ಸರ್ಜನ್ ಅವರು, ಸರ್ಜನ್ ಅವರು ಮಾತಾಡಿ.
ಆಯ್ ಮಾಡ್ತತ್ ಮಾಡ್ತತ್. ಎಷ್ಟು ದೂರ ಇದೆ ಕಿಲೋಮೀಟರ್ದು?
ಎರಡು kilo Naganapur sir, Naganapur Keshav.
Nagnapur ಹತ್ರ
ರೈಲ್ವೆ ಬ್ರಿಡ್ಜ್ ಅಂತೇನ್ರಿ? ರೈಲ್ವೆ ಗ್ರೌಂಡ್.
ನಮ್ ಗಾಡಿ ಮುಂದೆ ಬರ್ತಾ ಇರೋ ಸಂದರ್ಭದಲ್ಲಿ ಅವರು ಟ್ರ್ಯಾಕ್ಟರ್ ಹಿಂದ್ಗಡೆ ಇದ್ರು. ಆ ಟ್ರ್ಯಾಕ್ಟರ್ ಇಂದ ರೈಟಿಗೆ ಬಂದ್ಬಿಟ್ಟು ಜೋಲಿ ತಪ್ಪಿ ಬಿದ್ದಾರೆ. ಬಹಳ ಬಹಳ ಸ್ಲೋ ಇದ್ದ ಪುಣ್ಯಾತ್ಮ. ಹಂಗಾಗಿ ಬಿದ್ದ ತಕ್ಷಣ ಮೋಸ್ಟ್ಲಿ ಕಾಲು ನೀ ಮೇಲೆ ಇಟ್ಕೊಂಡ್ಬಿಟ್ಟಿದೆ, ನೀ ತುಂಬಾ ಪೇನ್ ಇದೆ. ಅಲ್ಲಿಂದ ಕರ್ಕೊಂಬಂದು ಈಗ ಪಿ ಎಚ್ ಸಿ ಸೆಂಟರ್ ತೋರಿಸಿದೀವಿ. ಇಲ್ಲಿ ಅಡಿಕ್ವೇಟ್ ಆಗಿ ಅವರಿಗೆ ಇಲ್ಲಿ ನೋಡೋಕ್ಕಾಗಲ್ಲ, ಅದಕ್ಕೆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಇವತ್ತು ಒನ್ ಜೀರೋ ಏಟ್ ಬುಕ್ ಮಾಡಿ ಕಳಿಸಿದೀವಿ. ಇಲ್ಲಿರ್ತಕ್ಕಂಥ ನಮ್ಮ ಯಾರು ಡಾಕ್ಟರ್ಗಳು ಎಸ್ ಜನ ಎಸ್ ಜನ ವಿನಯ್ ಕುಲಕರ್ಣಿ ಅವರು, ಆಮೇಲೆ ನಮ್ಮಿರ್ತಕ್ಕಂಥ ಸ್ಟಾಫ್ ನರ್ಸಸ್ಗಳೆಲ್ಲ ಪ್ರಿಲಿಮಿನರಿ ಚೆಕಪ್ ಮಾಡಿದ್ದೀವಿ. ಸೊ ಈಗ ಅವರಿಗೆ ಅಲ್ಲಿ ಕಳಿಸ್ತಾ ಇದೀವಿ. ನಾನಲ್ಲಿ ಡಿ ಡಿ ಎಚ್ ಒ ಕೂಡ ಮಾತಾಡ್ತೀನಿ.
Yes sir.
Okay. ಏ ಮೆಲ್ಲಕ್ಕೆ ಎತ್ತು ಕುಂದ್ರಿಸ್ರಿ, ಏ ಮೆಲ್ಲಕ್ಕೆ ಎತ್ರಿ, ಮೆಲ್ಲಕ್ಕೆ ಎತ್ರಿ. ಆಸ್ಪತ್ರೆ ಐತಪ್ಪ, ಗೌರ್ಮೆಂಟ್ ಆಸ್ಪತ್ರೆ ಐತೆ. ಎತ್ತು ಎಲ್ಲರ ಹತ್ರ, ಎಲ್ಲರ ಹತ್ರ, ಎಲ್ಲರ ಹತ್ರ, ಎಲ್ಲರ ಕೈ ಹಾಕೈತೆ. ಎತ್ ಬಿಡೆ, ಫೈರ್ ತಗೊಂಡು ಹೋಗು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.